ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ G T Nati Satish, G N C Nati brand YouTube channel ನೋಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರಗಳು. ನಾನು ಈ ದಿನ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಒಂದು ಮಾಹಿತಿ ವಿಚಾರ ಏನು ಅಂತಂತಂದ್ರೆ, ನಮ್ಮ ಜಿ ಎನ್ ಸಿ ರೈತ ಉತ್ಪಾದಕ ಕಂಪ್ನಿ ಏನು ನಾವು ಸ್ಟಾರ್ಟ್ ಮಾಡಿದ್ವಿ. ನಾವು ರೈತ ಉತ್ಪಾದಕ ಕಂಪ್ನಿ ಮಾಡೋಮ ಅಂತೇಳಿ ಹಲವಾರು ಜನರಿಗೆ ಈ ಒಂದು ವಿಚಾರವನ್ನು ಹೇಳಿದಾಗ ಸುಮಾರು ನೂರು ನೂರೈವತ್ತಕ್ಕೂ ಹೆಚ್ಚು ಆ, ನಾಟಿ ಕೋಳಿ ಉತ್ಪಾದನೆ ಮಾಡೋರು, ಸಾಕಾಣಿಕೆ ಮಾಡೋ ರೈತರು ಮೆಂಬರ್ಶಿಪ್ ಅನ್ನ ಪಡ್ಕೊಂಡು, ಸರ್ ನೀವು ಉತ್ತಮವಾದಂತ ಕೆಲಸವನ್ನ ಮಾಡ್ತಾ ಇದ್ದೀರಿ, ನಿಮ್ಗೆ ನಮ್ಮ ಸಪೋರ್ಟ್ ಇರುತ್ತೆ, ಮಾಡಿ ಸರ್ ಅಂತ ಹೇಳಿ ಸಹಕಾರವನ್ನ ನೀಡಿದ್ದೀರಿ. ಈ ನಿಟ್ಟಿನಲ್ಲಿ ನಾವು ಜಿ ಎನ್ ಸಿ ಏನು ರೈತ ಉತ್ಪಾದಕ ಕಂಪನಿಯನ್ನ ಮಾಡಲು ಹೊರಟಿದ್ದೀವಿ. ನೀವು ಕೂಡ ಇದರ ಮೆಂಬರ್ಶಿಪ್ ಅನ್ನ ತಗೊಳ್ಳಿ. ನಾವು ಎಲ್ಲಾ ಕಡೆ ನಾವು ರೈತ ಉತ್ಪಾದಕ ಕಂಪನಿಯನ್ನ ಮತ್ತೆ ಕಚೇರಿಯನ್ನ ಸ್ಟಾರ್ಟ್ ಮಾಡಿ ಅಲ್ಲಿ ಕೋಳಿ ಮೊಟ್ಟೆಗಳನ್ನ ನಾವು ಅಲ್ಲಿ ಡಿಸ್ಪ್ಯಾಚ್ ಮಾಡುವ ವ್ಯವಸ್ಥೆಯನ್ನ ಮಾಡುವ ಅಂತ ಕನ್ಸನ್ನ ಇಟ್ಕೊಂಡಿದ್ದೀವಿ. ಹಲವಾರು ರೈತರಿಗೆ already chicken centre, egg centre ನ ಫ್ರಾಂಚೈಸಿಯನ್ನು ತಗೊಂಡು ಅವ್ರು ಆಲ್ರೆಡಿ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಲವಾರು ಜನದಲ್ಲಿ ಸುಮಾರು ಇಪ್ಪತ್ತು ಮೂವತ್ತಕ್ಕೂ ಹೆಚ್ಚು ಫ್ರಾಂಚೈಸಿಯನ್ನು ತಗೊಂಡು ಈಗ ಆಲ್ರೆಡಿ ಮೊಟ್ಟೆ ಮತ್ತೆ ಕೋಳಿಯನ್ನ ಅವರು ಸೇಲ್ಸ್ ಮಾಡ್ತಾ ಇದ್ದಾರೆ. ಇದು ಓವರ್ ಆಲ್ ಎಲ್ಲಾ ಕಡೆ ನಮ್ಮ ಕರ್ನಾಟಕದಾದ್ಯಂತ ಎಲ್ಲಾ ಕಡೆಯೂ ಕೂಡ ನಮ್ಮ ಜಿ ಎನ್ ಸಿ ರೈತ ಉತ್ಪಾದಕ ಕಂಪನಿಯನ್ನ ಮಾಡಿ ನಾವು ಎಲ್ಲಾ ಕಡೆ ಈ ಒಂದು ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಮುನ್ನುಗ್ತಾ ಇದ್ದೀವಿ. ಹಲವಾರು ರೈತರು ಕರೆ ಮಾಡಿ ಮತ್ತೆ ಮೆಂಬರ್ಶಿಪ್ ಅನ್ನ ತಗೊಂಡು ಮತ್ತೆ ಹಲವಾರು ಮಾಹಿತಿಗಳನ್ನ ಹಂಚ್ಕೊಂಡಿದ್ದಾರೆ. ನೀವು ಕೂಡ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ರೆ ಅಥವಾ ನೀವು ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು ಅಂತಂದ್ರೆ, ನೀವು ಕೂಡ ಚಿಕನ್ ಸೆಂಟರ್ ಮಾಡ್ಬೇಕು ಅಂತಂದ್ರೆ, ಹೋಟೆಲ್ ಮಾಡ್ಬೇಕು ಅಂದ್ರೆ, ಪಾರ್ಸಲ್ ಸರ್ವಿಸ್ ಮಾಡ್ಬೇಕು ಅಂತಂತಂದ್ರೆ ನೀವು ಕೂಡ ಮೆಂಬರ್ಶಿಪ್ ತಗೊಂಡು ಅದರ ಸಂಪೂರ್ಣ ಮಾಹಿತಿ ತರಬೇತಿಯನ್ನ ನಾವು ನೀಡ್ತಾ ಇದ್ದೀವಿ. ಮತ್ತೆ ಸ್ಥಳೀಯ ಮಟ್ಟದಲ್ಲೇ ನೀವು ನಾಟಿ ಕೋಳಿಗಳನ್ನು ಹೇಗ್ ಮಾರ್ಕೆಟ್ ಮಾಡೋದು, ಸ್ಥಳೀಯ ಮಟ್ಟದಲ್ಲೇ ನೀವು ನಾಟಿ ಮೊಟ್ಟೆಗಳನ್ನ ಹೇಗೆ ಮಾರ್ಕೆಟ್ ಮಾಡುವುದು, ಹೇಗೆ ಆರ್ಡರ್ ಬರುತ್ತೆ, ಹೇಗೆ ಅವುಗಳನ್ನ ತಲುಪಿಸೋದು, ಎಲ್ಲ ವಿಚಾರವನ್ನ ನಾವು ತಿಳಿಸ್ತಾ ಇದ್ದೀವಿ. ಎಲ್ಲಾ ಕಡೆ ಜಿ ಎನ್ ಸಿ ಏನಿದೆಯೋ ಅದನ್ನ ಪ್ರಚಾರ ಮಾಡ್ತಾ ಇದ್ದೀವಿ. ಹಾಗಾಗಿ ನೀವು ಕೂಡ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ರೆ ತುರ್ತಾಗಿ ನಮ್ಮ ಒಂದು ಜಿ ಎನ್ ಸಿ ಜೊತೆ ಪಾರ್ಟ್ನರ್ ಆಗಿ ಕೈ ಜೋಡಿಸಿ ಎಲ್ಲಾ ಕಡೆ ಸುಲಭವಾಗಿ ನಾಟಿ ಕೋಳಿ ಮತ್ತು ಮೊಟ್ಟೆಗಳು ಗ್ರಾಹಕರಿಗೆ ಸಿಗುವಂತೆ ನಾವು ಒಂದು ವ್ಯವಸ್ಥೆಯನ್ನ ರೆಡಿ ಮಾಡ್ತಾ ಇದ್ದೀವಿ. ಹಾಗಾಗಿ ಹಲವಾರು ಜನ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಿಚಾರವನ್ನ ಎಲ್ಲ ತಿಳಿಸ್ ಖುಷಿಯಿಂದ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ನಮ್ಮ ಜಿ ಎನ್ ಸಿ ಮೆಂಬರ್ಶಿಪ್ ಅನ್ನ ಬೇಗ ಫಾಸ್ಟ್ ಆಗಿ ತೆಗೆದುಕೊಳ್ಳಿ. ಫಾಸ್ಟ್ ಸರ್ವಿಸ್ ಅನ್ನ ಬೇಗ ಎಲ್ಲಾ ಕಡೆ ಸರ್ವಿಸ್ ಅನ್ನ ಕೊಡುವ ನಿಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡಲು ಮುಂದಾಗಿದ್ದೀವಿ. ಹಾಗಾಗಿ ಜಿ ಎನ್ ಸಿ ರೈತ ಉತ್ಪಾದಕ ಕಂಪನಿ ಏನಿದೆಯೋ ಇದಕ್ಕೆ ನೀವು ಮೆಂಬರ್ಶಿಪ್ ಅನ್ನಾಗಿ ಬೇಗ ರಿಜಿಸ್ಟ್ರೇಷನ್ ಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಮತ್ತೆ ಈ ಒಂದು ಜಿ ಎನ್ ಸಿ ಕಡೆಯಿಂದ ಎಲ್ಲಾ ಕಡೆ ನಾವು ಈ ಸರ್ವಿಸ್ ಅನ್ನ ನೀಡಬೇಕು. ಮತ್ತೆ ರೈತರ ಒಂದು ನಾಟಿ ಕೋಳಿಯ ಒಂದು ಪ್ರಾಡಕ್ಟ್ ಏನಿದೆ ಅದನ್ನ ಇರುವ ಪ್ರದೇಶದಲ್ಲಿ ಮಾರ್ಕೆಟ್ ಮಾಡುವ ನಿಟ್ಟಿನಲ್ಲಿ ಒಂದು ಕಾರ್ಯವ್ಯಾಪ್ತಿಯನ್ನ ರಚನೆ ಮಾಡಿದೀವಿ. ಅದರಂತೆ ಅತ್ಯುತ್ತಮವಾದಂತಹ ಒಂದು ಬೆಲೆ ರೈತರಿಗೆ ಸಿಗ್ಬೇಕು, ರೈತರ ಸಾಕಾಣಿಕೆದಾರರು ಏನಿದ್ದಾರೋ ಅವರಿಗೆ ಬೆಲೆ ಸಿಗ್ಬೇಕು. ಈ ಒಂದು ಸ್ಟ್ರಕ್ಚರ್ ಏನಿದೆಯೋ ಈ ಒಂದು ಫಾರ್ಮಿಂಗು ಮತ್ತೆ chicken centre, hotels, distribution market, parcel service, ಇದನ್ನು ವ್ಯವಸ್ಥಿತವಾಗಿ ಎಲ್ಲಾ ಕಡೆ ನಾವು ಅಡಾಪ್ಟ್ ಮಾಡಿದಾಗ ರೈತರ ಒಂದು ಸಾಕಾಣಿಕೆಯ ಕೋಳಿಗಳನ್ನ ಡಂಪ್ ಮಾಡಲು ಉತ್ತಮವಾದಂತ ದಾರಿ ಸಿಕ್ತಂಗಾಗುತ್ತೆ. ಹಾಗಾಗಿ ನೀವು ಕೂಡ ಕೈ ಜೋಡಿಸಿ ಜಿ ಎನ್ ಸಿ ರೈತ ಉತ್ಪಾದಕ ಕಂಪನಿಯ ಮೆಂಬರ್ಶಿಪ್ ಆಗಿ ನೀವು ಕೂಡ ಈ ಒಂದು ರೈತ ಉತ್ಪಾದಕ ಕಂಪನಿಗೆ ನಿಮ್ಮ ಸಹಕಾರವನ್ನು ನೀಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.